ರಾಯಚೂರು ಗ್ರಾಮಾಂತರದ ಕ್ಷೇತ್ರದ ಶಾಸಕ ಬಸನಗೌಡ ದದ್ದಲ್ ಅವರು ಈಗಾಗಲೇ ರಾಯಚೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಹರಿಕಾರನೆ ಅಂತ ಹೆಸರುವಾಸಿಯಾಗಿರುವ, ರಾಯಚೂರು ಗ್ರಾಮೀಣ ಕ್ಷೇತ್ರದ ಒಳ್ಳೆಯ ಶಾಸಕರು ಅಂತ ಹೆಸರುವಾಸಿಯಾಗಿರುವ ಹಾಗೂ ಎರಡು ಬಾರಿ ಸತತ ಗೆಲುವನ್ನು ಸಾಧಿಸಿದ್ದು, ಈಗಾಗಲೇ ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣದಲ್ಲಿ ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ಭಾಗಿಯಾಗಿದ್ದಾರೆಂದು ಈಗಾಗಲೇ ಕೆಲ ಸೋಷಿಯಲ್ ಮೀಡಿಯಾಗಳಲ್ಲಿ ಶಾಸಕರ ಹೆಸರು ಕೇಳಿ ಕೆಡಿಸಬೇಕು ಅಂತ ಸುಳ್ಳು ವದಂತಿಗಳನ್ನು ಈಗಾಗಲೇ ಹರಡ್ತಾ ಇದ್ದು ಮತ್ತು ಕೆಲ ಮಾಧ್ಯಮಗಳಲ್ಲಿ ಶಾಸಕರ ವಿರುದ್ಧ ಆರೋಪಗಳು ಕೇಳಿ ಬರ್ತಾ ಇದ್ದು, ಇದು ಯಾವುದು ಸತ್ಯವಲ್ಲ. ಈಗಾಗಲೇ ಬಹುಕೋಟಿ ಹಗರಣದ ಬಗ್ಗೆ ಎಸ್ I T ತನಿಖೆ ನಡೀತಾ ಇದ್ದು, ಸುಳ್ಳು ಆರೋಪದಲ್ಲಿ ಶಾಸಕರ ವಿರುದ್ಧ ಸುಳ್ಳು ವದಂತಿಗಳನ್ನು ಹೇಳಿದರೆ ತಕ್ಷಣವೇ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿ ಉತ್ತರವನ್ನು ನೀಡಬೇಕು. ಯಾರು ಕಾಂಗ್ರೆಸ್ ಕಾರ್ಯಕರ್ತರು ತಾವು ಎದೆಗುಂದದಂತೆ ಅವಶ್ಯಕತೆ ಇಲ್ಲ. ನಮ್ಮ ಗ್ರಾಮಾಂತರ ಶಾಸಕರು ಯಾವುದೇ ತಪ್ಪನ್ನು ಮಾಡಿಲ್ಲ ಮತ್ತು ಕೆಟ್ಟ ಕೆಲಸಗಳಲ್ಲಿ ಭಾಗಿಯಾಗಿಲ್ಲ ಅಂತ ಮಾಧ್ಯಮದ ಮೂಲಕ ಕಾಂಗ್ರೆಸ್ ಮುಖಂಡ ಶಿವಪ್ಪ ನಾಯಕ್ ಕಾಂಗ್ರೆಸ್ ಕಾರ್ಯಕರ್ತರಿಗೆ ತಿಳಿಸಿದರು. ವರದಿ ವೀರನಗೌಡ ಗಾರಲದಿನ್ನಿ, MAHAYUDDHA NEWS, ರಾಯಚೂರು.
ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಈ ಒಂದು ವಿಡಿಯೋ ಮಾಡಲಿಕ್ಕೆ ಮುಖ್ಯವಾದ ಉದ್ದೇಶ ಏನಪ್ಪ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಹಾಗೂ ವಾಲ್ಮೀಕಿ ನಿಗಮದ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ದದ್ದಲ್ ಬಸವ ಅಣ್ಣನವರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂಥ ವಿಷಯಗಳನ್ನು ನೀವು ಗಮನಿಸಿರ್ಬೋದು. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವ್ಯವಹಾರದಲ್ಲಿ ತೊಡಗಿದ್ದಾರೆ ಅವರು, ಅವರಿಗೆ ಎಸ್ ಐ ಟಿ ಅವರು ನೋಟಿಸ್ ನೀಡಿದ್ದಾರೆ. ಮುಂತಾದ ಮುಂತಾದ ವಿಷಯ, ಕೆಟ್ಟ ಕೆಟ್ಟ ವಿಷಯಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ಅದು ಯಾವುದಕ್ಕೂ ಕೂಡ ನೀವು ಕಿವಿಗೊಡಬಾರ್ದು. ಶಾಸಕರ ಒಂದು ಜನಪ್ರಿಯತೆ, ಅವರ ಅಭಿವೃದ್ಧಿ ಕೆಲಸಗಳು, ಅವರ ವರ್ಚಸ್ಸನ್ನು ಸಹಿಸದ ವಿರೋಧ ಪಕ್ಷದವರು ಮತ್ತು ಪಟ್ಟಭದ್ರ ಹಿತಾಸಕ್ತಿಗಳ ಕುತಂತ್ರದಿಂದ ಈ ಕಾರ್ಯಗಳು ನಡೀತಾ ಇದೆ. ಇದು ಯಾವುದಕ್ಕೂ ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕಿವಿಗೊಡಬಾರ್ದು. ನಮ್ಮ ಶಾಸಕರು ಯಾವುದೇ ಹಗರಣದಲ್ಲಿ ಆಗಲಿ, ಯಾವುದೇ ಒಂದು ಕೆಟ್ಟ ಕೆಲಸದಲ್ಲಿ ಭಾಗವಹಿಸ್ತಕ್ಕಂಥ ವ್ಯಕ್ತಿ ಅಲ್ಲ ಅಂತ ಹೇಳಿಕೊಳ್ಳಿಕ್ಕೆ ನಾನು ಬಯಸ್ತೀನಿ. ಯಾವುದೇ ಒಂದು ಕೆಟ್ಟ ಸಂಸ್ಕೃತಿಯನ್ನು ಅವರ ನಡವಳಿಕೆಯಲ್ಲೂ ಕೂಡ ಇಲ್ಲ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡಿಸ್ತೀನಿ. ಅದೇ ಒಂದು ಕಾರಣಕ್ಕಾಗಿ ನಾನು ಒಂದು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ವಿನಂತಿಸ್ಕೊಳ್ಳೋದೇನೆಂದರೆ, ನೀವು ಯಾವುದೇ ಕಾರಣಕ್ಕೂ ನೀವು ಧೈರ್ಯಗುಂದಬೇಡ್ರಿ, ಧೈರ್ಯ ಕಳ್ಕೋಬೇಡ್ರಿ, ಧೈರ್ಯವಾಗಿರ್ರಿ. ಅವ್ರು ಯಾವುದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಅವರು ಹೇಳಿಕೆ ಕೊಟ್ಟರು, ಅದಕ್ಕೆ ತಕ್ಕ ಉತ್ತರ ಕೊಡ್ತಕ್ಕಂಥ ಕೆಲಸಗಳು ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮಾಡಬೇಕು. ನಮ್ಮ ಶಾಸಕರ ಪರವಾಗಿ ನಿಲ್ಲಬೇಕು. ಅವರು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿಗೆ ನಾವು ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರಿಗೆ ಸಹಕಾರ ಮಾಡಬೇಕು, ಅವರ ಧೈರ್ಯವನ್ನು ತುಂಬುವ ತುಂಬುವಂಥ ಕೆಲಸಗಳನ್ನು ನಾವು ಮಾಡಬೇಕು ಅಂತ ಹೇಳಿಕೊಳ್ತಾ, ನಮ್ಮ ಶಾಸಕರು ಯಾವತ್ತೂ ಅಭಿವೃದ್ಧಿ ಪರವಾಗಿ, ನಿಜವಾದ ನಂಬಿಕೆಯ ಪರವಾಗಿ, ಅವರೊಬ್ಬ ಪ್ರಾಮಾಣಿಕ ವ್ಯಕ್ತಿಯಿಂದ ವ್ಯಕ್ತಿಯೆಂದು ಹೇಳಿಕೊಳ್ಳಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಅದೇ ರೀತಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಇವತ್ತಿನಿಂದ ಒಗ್ಗಟ್ಟಾಗಿ ಯಾರೇ ವಿರೋಧ ಪಕ್ಷದವರಾಗಲಿ ಮುಂತಾದ್ರು ಯಾರೇ ಒಬ್ಬರು ಹೇಳಿಕೆ ಕೊಟ್ಟರೆ ಅದಕ್ಕೆ ತಕ್ಕ ಉತ್ತರವನ್ನು ಕೊಡುವಂಥ ಕೆಲಸವನ್ನು ನಾವು ಇವತ್ತಿನಿಂದ ಮಾಡಬೇಕು. ಅದಕ್ಕೆ ನಾವು ಅವರು ಏನಾದರೂ ಅವರಲ್ಲಿ ಸಾಕ್ಷಿಗಳಿದ್ದರೆ ತನಿಖೆ ಸಂಸ್ಥೆಗಳಿದೆ, ಆ ತನಿಖೆ ಸಂಸ್ಥೆಗಳಿಗೆ ಹೋಗಿ ನೀಡಲಿ. ಅದು ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡೋದು, ವಿಡಿಯೋಗಳು ಹಾಕೋದು ಇದೆಲ್ಲ ಮಾಡಿದರೆ ನಾವು ಕೂಡ ಅದಕ್ಕೆ ತಕ್ಕ ಉತ್ತರ ಕೊಡೋಕ್ಕೆ ರೆಡಿ ಇದ್ದೀವಿ ಅಂತ ನಾ ಈ ವಿಡಿಯೋದ ಮುಖಾಂತರ ತಿಳಿಸೋಕ್ಕೆ ಬಯಸ್ತೀನಿ. ನಾವೆಲ್ಲರೂ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತಿಲ್ದನೇ ತಯಾರಾಗಮು. ನಾನು ಒಂದೇ ಒಂದು ಹೇಳ್ತೀನಿ, ನಮ್ಮ ಶಾಸಕರು ಯಾವತ್ತೂ ಕೆಟ್ಟದ್ದು ಮಾಡೋದಿಲ್ಲ, ಮಾಡೋದು ಕೂಡ ಇಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ನಮಸ್ಕಾರ. ಶಿವಪ್ಪ ನಾಯಕ್, ರಾಯಚೂರು ಗ್ರಾಮಾಂತರ.